ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಹೋಬಳಿಯ ಕುನಿಗನಹಳ್ಳಿ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಚುನಾವಣೆಯಲ್ಲಿ ರವಿಕುಮಾರ್ ಜಮ್ಮನಹಳ್ಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಪ್ರೀತಿಪೂರ್ವಕವಾಗಿ ಹಾಗೂ ಅವರ ಪ್ರಾಮಾಣಿಕ ಜನಪರ ಕಾಳಜಿಯನ್ನು ಗುರುತಿಸಿ ಪಂಚಾಯಿತಿಯ ಸದಸ್ಯರು ರವಿಕುಮಾರ್ ಜಮ್ನಳ್ಳಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿ ಪ್ರಾಮಾಣಿಕತೆಯನ್ನು ಮೆರೆದಿದ್ದಾರೆ. ಹಲವು ದಿನಗಳಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ರವಿಯವರನ್ನು ಆಯ್ಕೆ ಮಾಡಿರುವುದು ಎಲ್ಲರಿಗೂ ಸಂತಸ ತಂದಿದೆ ಎಂದು ಪಂಚಾಯಿತಿ ಸದಸ್ಯರು ಸಂತಸ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ರವಿಕುಮಾರ್ ಮಾತನಾಡುತ್ತಾ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗಾಗಲೇ ಆನೆ ಮಾನವ ಸಂಘರ್ಷ ದೊಡ್ಡ ಸಮಸ್ಯೆಯಾಗಿದೆ. ಇದನ್ನು ಪರಿಹರಿಸಲು ಮುಂದಾಗಬೇಕಿದೆ. ಈ ಸಂಬಂಧ ಮಾನ್ಯ ಅರಣ್ಯ ಸಚಿವರನ್ನು ಭೇಟಿ ಮಾಡಬೇಕು ಹಾಗೂ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ಮತ್ತು ಅರಣ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಸಭೆಗಳನ್ನು ನಡೆಸಿ ಆನೆ ಸಮಸ್ಯೆಯನ್ನು ಪರಿಹರಿಸಲು ಮುಂದಾಗುತ್ತೇವೆ. ನನ್ನನ್ನು ಯಾವುದೇ ವಿರೋಧವಿಲ್ಲದೆ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲರಿಗೂ ಹಾಗೂ ನಮ್ಮ ಗ್ರಾಮಸ್ಥರಿಗೆ ಧನ್ಯವಾದಗಳನ್ನು ತಿಳಿಸಿ ಇನ್ನಷ್ಟು ಕೆಲಸ ಮಾಡುತ್ತೇನೆ ಎಂದರು.
ಆಗಿ ಬಂದಿರೋ ಗಿರೀಶ್ ಸರ್ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ಅವ್ರ ಜೊತೆ ಏನೇನು ಕಾನೂನಾಗಿ ಇದು ಮಾಡಬೇಕು ಕೆಲಸ ಮಾಡಿ ಆ ಗ್ರಾಮ ಠಾಣನ ಬಿಡ್ಸೋಕ್ಕೆ ನಾನು ಆ, ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ. ಆ ಭರವಸೆ ನಾನು ನಮ್ಮ ಗ್ರಾಮದವ್ರಿಗೆ ಕೊಡ್ತೀನಿ. ಯಾಕಂದರೆ ತುಂಬ ಜನ ಒಂದೇ ಮನೆಯಲ್ಲಿ ನಾಲ್ಕು ನಾಲ್ಕು ಜನ ಇದ್ಕೊಂಡು ಅವರಿಗೆ ಮನೆ ಸಮೇತ ಇಲ್ಲ. ಆದ್ದರಿಂದ ಆ ಗ್ರಾಮ ಠಾಣ ಬಿಡಿಸೋ ಜವಾಬ್ದಾರಿ ನಂದಾಗಿರುತ್ತೆ. ಹಂಗೆ ನಮ್ಮ ಆ, ರಘು ಸರ್ ಅವರು, ನಮ್ಮ ಇಲ್ಲಿಂದ ರಘು ಸರ್ ಅವರು ಈಗ ಪಿ ಡಿ ಒ ಆಗಿ ಅವರು ವರ್ಗಾವಣೆ ಆಗಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕ ವಂದನೆ ಸಲ್ಲಿಸ್ತೀನಿ.
ಪಂಚಾಯತಿಲಿ ನೂತನವಾಗಿ ಅಧ್ಯಕ್ಷರಾದ ರವಿಕುಮಾರ್ಗೆ ಅಭಿನಂದನೆಗಳು. ಏನು ಕುನಿಗನಹಳ್ಳಿ ಪಂಚಾಯತಿಲಿ ಅಭಿವೃದ್ಧಿಲಿ ಮುಂಚೂಣಿಲಿ ನಡೀತಿದೆ. ಇದೇ ರೀತಿ ಏನು ಅವರು ಮಾತು ಕೊಟ್ಟಿದ್ದಾರೆ, ಗ್ರಾಮ ಠಾಣಲ್ಲಿ ಏನೋ ಮನೆಗಳದ್ದು ವಿಚಾರ ತುಂಬ ಹೇಳಿದ್ದಾರೆ, ಅದನ್ನೇ ಮುಂದುವರಿಸ್ಕೊಂಡು ಹೋಗಲಿ, ತುಂಬ ಒಳ್ಳೆಯ ಕೆಲಸಗಳನ್ನ ಮಾಡಲಿ ಅಂತ ನಾನು ಅವರಿಗೆ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಗಂಗಾಧರ್ ಜಿಡಿ ಹಾಗೂ ಪಂಚಾಯತ್ ಆಡಳಿತಾಧಿಕಾರಿ ಗಿರೀಶ್ ಕುಮಾರ್, ಪಂಚಾಯಿತಿ ಉಪಾಧ್ಯಕ್ಷರಾದ ಶಶಿಕಲಾ ಆನಂದ್, ಮಾಜಿ ಅಧ್ಯಕ್ಷರಾದ ಸಂಗಪ್ಪ ಹೊಸಗದ್ದೆ, ಮಾಜಿ ಅಧ್ಯಕ್ಷರಾದ ಪ್ರಕಾಶ್, ತಾರಾ ಮಹೇಶ್, ಶಿಲ್ಪಾ ಜಗದೀಶ್ ಜಮ್ಮನಹಳ್ಳಿ, ಕಿರಣ್, ಅಣ್ಣಪ್ಪ ಓಂ, ಕೃಷ್ಣಪ್ಪ, ಗುರುವ ಬಂದಿಹಳ್ಳಿ, ಕೃಷ್ಣ ಕಾಟೆಹಳ್ಳಿ, ಮಂಜು ವಸಂತ, ಉಮೇಶ್ ಇನ್ನಿತರರು ಉಪಸ್ಥಿತರಿದ್ದರು. Srinivas, T V forty six news Kannada, Hassan.
You are watching T V forty-six News Kannada.